ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಫ್ಲೆಕ್ಸಿ ಸೀಡ್ಸ್ ತಗೊಂಡು ಬಂದಿದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದೀರ ನೋಡಿ, ಯಾಕೆಂದರೆ ಇದರಲ್ಲಿ ಕೆಲವು ವಿಷಯಗಳನ್ನು ಸ್ಕಿಪ್ ಮಾಡಿದ್ರೆ ಅದು ಡೇಂಜರ್ ಕೂಡ ಇದೆ. ಇದರಲ್ಲಿ ಎಷ್ಟು ಒಳ್ಳೇದಿದೆ ಅದ್ರಲ್ಲಿ ಕೆಟ್ಟದ್ದು ಕೂಡ ಇರುತ್ತೆ ನಾವು ರಾಂಗಾಗಿ ತೊಗೊಂಡ್ರೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡ್ದೀರ ನೋಡಿ. ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಒಂದು ಹೆಲ್ತಿ ಡ್ರಿಂಕು, ವೆಜಿಟೇರಿಯನ್ಸ್ಗಂತೂ ಇದು ತುಂಬ ಬೆನಿಫಿಟ್ಸ್ ಇದೆ, ನಾನ್ ವೆಜ್ಜವ್ರಿಗೂ ಇದೆ. ಬಟ್ ವೆಜ್ನವ್ರಿಗೆ, ನಾನ್ ವೆಜ್ ತಿಂದಿರೋರಿಗೆ ಇದು ಇನ್ನೂ ತುಂಬ ಬೆನಿಫಿಟ್ಸ್ ಇದೆ. ಈಗ ಇದು ಬೆನಿಫಿಟ್ಸ್ ನೋಡ್ತಾ ಹೋಗೋಣ. ಅದ್ರ ಮೊದಲು ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಯಾವುದೇ ಕಾರಣಕ್ಕೂ ಈ ಫ್ಲೆಕ್ಸಿ ಸೀಡ್ಸ್ನ ಹುರಿಬಾರ್ದು. ಕೆಲವರು ಅದನ್ನು ಹುರಿದು ಮಾಡ್ತಾರೆ, ಚಟ್ನಿ ಪುಡಿ ಎಲ್ಲ ಮಾಡ್ತಾರೆ. ಅದು ಹುರಿದ್ರೆ ಅದರದ್ದು ಪವರ್ ಹೋಗುತ್ತೆ. ಹುರಿಬಾರ್ದು, ಯಾವುದೇ ಕಾರಣಕ್ಕೂ ಹುರಿಬಾರ್ದು. ಮತ್ತು ಒಂದೇ ಸಲಕ್ಕೆ ಪುಡಿ ಮಾಡಿಟ್ಟು ಯೂಸ್ ಮಾಡಬಾರ್ದು. ಅದು ಫ್ರೆಶ್ಶಾಗಿ ಪುಡಿ ಮಾಡಬೇಕು, ಫ್ರೆಶ್ಶಾಗಿ ಮಾಡಿ ಕುಡಿಬೇಕು. ಈಗ ಇದರಿಂದ ಮಜ್ಜಿಗೆ ಮಾಡೋದು ಹೇಗೆ ಅಂತ ನೋಡೋಣ, ಹಾಗೆ ಬೆನಿಫಿಟ್ಸ್ ಕೂಡ ನೋಡೋಣ. ಈಗ ಫಸ್ಟು ಒಂದು ಮ ಒಬ್ಬರಿಗೆ ಒಂದೇ ಸ್ಪೂನನ್ನು ನಾವು ಬಳಸಬೇಕು. ಇದು ಹೆಚ್ಚು ಜಾಸ್ತಿ ಆದರೂ ಕೂಡ ಹೆಲ್ತ್ಗೆ ಒಳ್ಳೆಯದಲ್ಲ. ಮತ್ತು ಕಿಡ್ನಿ ಪೇಷಂಟ್ಸು ಇದನ್ನು ತೊಗೊಳ್ಬಾರ್ದು. ಇದು ನೋಡಿ, ಒಬ್ಬರಿಗೆ ಒಂದೇ ಸ್ಪೂನ್, ಅತಿಯಾಗಿ ತಿನ್ನಬಾರ್ದು ಇದನ್ನು. ಒಬ್ಬರಿಗೆ ಒಂದೇ ಸ್ಪೂನ್. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾ ಇರೋ ಕಾರಣ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟೇ. ಇದನ್ನು ತಕ್ಷಣವೇ ಪುಡಿ ಮಾಡಿ ತಕ್ಷಣವೇ ಬಳಸಿ ಆಗಲೇ ಕುಡಿದು ಬಿಡಬೇಕು. ಮಾಡಿ ಇಟ್ಟು ಕುಡಿಯೋದಾಗಲಿ ಪುಡಿ ಮಾಡಿ ಇಡೋದಾಗಲಿ ಯಾವುದೂ ಮಾಡಬಾರ್ದು, ಫ್ರೆಶ್ಶಾಗೇ ಮಾಡಬೇಕು. ಇದನ್ನೀಗ ಪುಡಿ ಮಾಡ್ಕೊಂಡು ಬರ್ತೇನೆ. ಫ್ಲೆಕ್ಸಿ ಸೀಡ್ಸ್ನ ಉಪಯೋಗಗಳು ನೋಡೋದಾದರೆ ಬಿ ಪಿಯನ್ನು ಇದು ಕಂಟ್ರೋಲ್ ಮಾಡುತ್ತೆ, ಬ್ಲಡ್ ಪ್ರೆಷರನ್ನು, ಮತ್ತು ಜೀರ್ಣಕ್ರಿಯೆಗೆ ತುಂಬ ಸಹಾಯಕಾರಿಯಾಗುತ್ತೆ. ಯಾರಿಗೆಲ್ಲ ಅಜೀರ್ಣದ ಸಮಸ್ಯೆ ಇದೆಯೋ ಅವರು ಇದನ್ನು ಪ್ರತಿನಿತ್ಯ ಸೇವಿಸ್ಬೋದು. ಅಂದರೆ ಒಬ್ಬರಿಗೆ ಒಂದು ಸ್ಪೂನ್ ಮಾತ್ರ, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಒಂದೇ ಸ್ಪೂನು, ಒಂದು ಸ್ಪೂನ್ಗಿಂತ ಹೆಚ್ಚು ಸೇವಿಸಬಾರ್ದು. ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಆಗಬೇಕಂತಿದ್ದಾರೆ ಅವರು ಕೂಡ ಇದನ್ನು ತೊಗೊಳ್ಬೋದು, ಮಿತಿಯಲ್ಲಿ ತೊಗೊಳ್ಬೇಕಾಗತ್ತೆ. ಡಯಾಬಿಟಿಸ್ನವ್ರಿಗೂ ಕೂಡ ಇದು ತುಂಬ ಒಳ್ಳೆಯದು, ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ ಇದು. ಹಾಗೆಯೇ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ ಮತ್ತು ಚರ್ಮದ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಹಾಗೆಯೇ ಬೋನ್ಸ್ಗೆ ತುಂಬ ಬೆಸ್ಟ್ ಅಂತ ಹೇಳ್ಬೋದು ಇದು, ಅಷ್ಟು ಬೆಸ್ಟು ಬೋನ್ಸ್ಗೆ. ಮತ್ತು ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ಇದು ಸಹಾಯಕಾರಿಯಾಗಿರುತ್ತೆ. ಮತ್ತು ನಮ್ಮ ಮಹಿಳೆಯರಲ್ಲಿ ಮೆನೋಪಾಸ್ ಟೈಮಲ್ಲಿ ಬರುವಂಥ ಪ್ರಾಬ್ಲಮನ್ನು ಕೂಡ ಸಾಲ್ವ್ ಮಾಡೋಕ್ಕೆ ಈ ಫ್ಲೆಕ್ಸಿ ಸೀಡ್ಸ್ ಅಂದರೆ ಅಗಸೆ ಬೀಜದ ಉಪಯೋಗಗಳಾಗತ್ತೆ. ಈ ಅಗಸೆ ಬೀಜನೀಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಎರಡೇ ಸ್ಪೂನ್ ಹಾಕಿದ್ರೂ ಕೂಡ ಪುಡಿಯಾಗಿದೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಮಾಡ್ಕೊಳ್ಬೇಕು. ನೋಡಿ, ಪುಡಿಯಾಗಿದೆ. ಕಿಡ್ನಿ ಕಿಡ್ನಿ ಇದು ಪ್ರಾಬ್ಲಮ್ ಇದ್ದವರು ಕುಡಿಬೇಡಿ, ಯಾಕಂದರೆ ಪದೇ ಪದೇ ಅದಕ್ಕೆ ಹೇಳೋದು, ವಿಡಿಯೋ ಸ್ಕಿಪ್ ಮಾಡಿ ನೋಡುವಾಗ ಗೊತ್ತಾಗೋದಿಲ್ಲ. ಮತ್ತು ಕ್ಯಾನ್ಸರ್ ಪೇಷಂಟ್ಸ್ ಇದ್ದರೆ ಅವರು ಟೂ ಟೈಮ್ಸ್ ತೊಗೊಳ್ಬೋದು, ದಿನಕ್ಕೆ ಎರಡು ಸಲ ತೊಗೊಳ್ಬೋದು. ಈಗ ನೋಡಿ, ಮೊಸರು ಒಂದು ಕಪ್ ಹಾಕ್ತಾಯಿದ್ದೀನಿ. ಇದಕ್ಕೆ ಮೊಸರು ಕಾಂಬಿನೇಷನ್ ಒಳ್ಳೆಯದು, ಮೊಸರು ಜೊತೆ ತೊಗೊಂಡ್ರೆ ಅದು ತುಂಬ ಒಳ್ಳೆಯದು. ಈಗ ಕರಿಬೇವು, ನಾನಿಲ್ಲಿ ಎಳೆ ಕರಿಬೇವು ಹಾಕ್ತಾಯಿದ್ದೀನಿ. ಎಳೆದ ಎಳೆದು ಹಾಕಿ, ಮತ್ತು ಸ್ವಲ್ಪ ಇಂಗು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಸ್ವಲ್ಪ ಕರಿಬೇವು ಹಾಕಿದ್ವಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ. ಆಗ ಮಜ್ಜಿಗೆ ಮೊಸರಿದಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ನೀರು ನೋಡಿಕೊಂಡು ಸ್ವಲ್ಪ ಮಿಕ್ಸಿ ಆನ್ ಮಾಡಿಕೊಂಡು ಆಮೇಲೆ ನೀರು ಬೇಕಾದ್ರೆ ಹಾಕ್ಕೊಳ್ಬೋದು. ಈಗ ಮಿಕ್ಸಿ ಹಾಕ್ಕೊಂಡು ಬರ್ತೀನಿ. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ತೊಗೊಳ್ಳೋಣ. ಈಗ ಇದಕ್ಕೇ ಜಾರ್ಗೆ ನೀರು ಹಾಕಿ ಗಲ್ಗಸಿ ಸ್ವಲ್ಪ ಹಾಕೋಣ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ತೀರ ನೋಡಿದು. ಈಗ ಅಗಸೆ ಮಜ್ಜಿಗೆ ರೆಡಿಯಾಗಿದೆ, ಹೆಲ್ತಿ ಮಜ್ಜಿಗೆ. ದಿನ ಕುಡಿಯೋಕ್ಕಾಗದಿದ್ರು ವಾರದಲ್ಲಿ ಒಂದು ದಿವಸ ಆದರೂ ಖಂಡಿತ ಕುಡೀರಿ, ತುಂಬ ಒಳ್ಳೆಯದು ಅಗಸೆ ಮಜ್ಜಿಗೆ. ಇಂಥ ಹೆಲ್ತಿ ರೆಸಿಪಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.